ಬರ್ಡ್ಸ್, ಬರುವ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮ್ಗೆ ಏನನ್ನು ತರ್ತಿದೆ ಅನ್ನೋದನ್ನು ನೋಡೋಣ. ಓಕೆ, ಸ್ಟ್ರೆಂತನ್ನು ತರ್ತಾ ಇದೆ, ತುಂಬಾ will power, unique uniqueness, ಅನನ್ಯತೆಯನ್ನು ತರ್ತಾ ಇದೆ, ಡಿಫ್ರೆಂಟನ್ನು ತರ್ತಾ ಇದೆ. ನಿಮ್ಮ ಆರದಲ್ಲಿ ತುಂಬ ಬದಲಾವಣೆಯನ್ನು ನೀವು ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮಗೆ ಸ್ಟ್ರೆಂತನ್ನು ತರ್ತಾ ಇದೆ. ಓಕೆ, ತುಂಬ ಶಕ್ತಿನ ತರ್ತಾ ಇದೆ. ಎಸ್, ಕ್ಲೆನ್ಸಿಂಗ್, ನಿಮ್ಮ ಕ್ಲೆನ್ಸಿಂಗ್ ನಡೆಯುತ್ತೆ, ಹೀಲ್ ಆಗ್ತೀರಾ ನೀವು. ಬರುವ ಸಿಕ್ಸ್ ಸಿಕ್ಸ್ ಪೋರ್ಟಲ್ ಏನಿದೆ ನೋಡಿ, ಕ್ಲೆನ್ಸಿಂಗನ್ನು ತರುತ್ತೆ. ಮೇ ಬಿ ಈ ಕ್ಲೆನ್ಸಿಂಗ್ ಸ್ವಲ್ಪ ನಿಮಗೆ ಶಾಕಿಂಗ್ ಅಂತ ಅನಿಸ್ಬಹುದು, ಬಟ್ ಅದಕ್ಕೆ ಇಲ್ಲಿ ಸ್ಟ್ರೆಂತ್ ಬಂದಿದೆ. ಈ ಸ್ಟ್ರೆಂತ್ ಇರೋದ್ರಿಂದಲೇ ಇದು ನಿಮಗೆ ಇವಾಗ the tower ಬರ್ತಾ ಇದೆ, ಕ್ಲೆನ್ಸ್, ನಿಮ್ಮ ಕ್ಲೆನ್ಸ್ ನಡೆಯುತ್ತೆ. ಸೊ ಅದರಿಂದಲೇ ನೀವು ನೀವು ಬಿಗಿನಿಂಗ್ ಹೊಸ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಸಾಧ್ಯ. Yes, eight of pentacles. So ನೀವು ಹಣನ ಅಟ್ರ್ಯಾಕ್ಟ್ ಮಾಡ್ತೀರಾ, ಹಾಗೆ ನೀವು ಆ್ಯಕ್ಷನ್ನ ತಗೊಳ್ತಾ ಇದ್ದೀರಾ. Because ನಮಗೆ ಎಲ್ಲಿ ತನಕ ಯೂನಿವರ್ಸ್, ಈ ಬ್ರಹ್ಮಾಂಡ ಇಲ್ಲಾಂದರೆ ದೇವರು ನಮಗೆ ಎಲ್ಲಿ ತನಕ ಬುದ್ಧಿ ಕಲಿಸೋದಿಲ್ಲ ನೋಡಿ, ಅಲ್ಲಿ ತನಕ ನಾವು ಯಾವುದೇ ಥರ ಡಿಸಿಷನ್ಸ್ನ ತಗೊಳ್ಳೋದೇ ಇಲ್ಲ. ಬಟ್ ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮಗೆ ಸ್ಟ್ರೆಂತನ್ನು ಕೊಡ್ತಾ ಇದೆ. ಏನಕ್ಕೆ ಅಂತಂದರೆ ನಿಮ್ಮಲ್ಲಿರುವಂತಹ ಏನು ಬ್ಯಾಡ್ಸ್ ಬ್ಯಾಡ್ ಬಿಹೇವಿಯರ್ ಇರ್ಬೋದು, ಆ್ಯಟಿಟ್ಯೂಡ್ ಇರಬಹುದು, ಇಲ್ಲಾಂದರೆ ಯಾವುದೇ ಥರದ ಏನು ಲೈಕ್ ನಕಾರಾತ್ಮಕ ಎನರ್ಜಿ ಏನಿದೆ ನೋಡಿ, ಅದರಿಂದ ನೀವು ಕ್ಲೆನ್ಸ್ ಆಗ್ತಾ ಇದ್ದೀರಾ, ಹೊರಗೆ ಬರ್ತಾ ಇದ್ದೀರಾ. ಅದಾದ ನಂತರ ನೀವು ಒಳ್ಳೆಯದನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ, ನೀವು ಹಣನ ಅಟ್ರ್ಯಾಕ್ಟ್ ಮಾಡ್ತೀರಾ, ಒಳ್ಳೆ ಫಲನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. Okay, yes, Queen of Swords, ನೀವು ನಿಮ್ಮ ಪವರಲ್ಲಿ ಬರ್ತೀರಾ. ಓಕೆ, ಸೊ ಯಾ ನಿಮ್ಮ ಪವರನ್ನು ಯಾರಿಗಾದರೂ ನೀವು ಏನೋ ಕೊಟ್ಟಿದ್ರಿ ಅಂತಂದರೆ, ಓಕೆ, ಆ ಪವರ್ ರಿಮೋಟ್ ಕಂಟ್ರೋಲ್ನ ಬೇರೆಯವ್ರಿಗೆ ಕೊಟ್ಟಿದ್ರಿ ಅಂತಂದರೆ ಅದು ನಿಮಗೆ ವಾಪಸ್ ಸಿಗುತ್ತೆ. ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮಗೆ ಅದನ್ನೇ ತಂದು ಕೊಡಿಸುತ್ತೆ. ಎಲ್ಲಿ ನೀವು ತಪ್ಪು ಮಾಡಿದ್ರಿಂದ ಕಲಿತು ನೀವು ಫಲನ ಗಲಿ ಗಳಿಸ್ತೀರಾ, ಹಾಗೆ ನಿಮ್ಮ ಎನರ್ಜಿಗೆ ನೀವು ವಾಪಸ್ ಬರ್ತೀರಾ. And bottom of the deck the magician, ನಿಮ್ಮಲ್ಲಿ ಆಗದೇ ಇರುವಂಥದ್ದು ಯಾವುದೂ ಇಲ್ಲ. ಸೊ ಈ ಸಿಕ್ಸ್ ಸಿಕ್ಸ್ ಪೋರ್ಟಲಲ್ಲಿ ನೀವೇನು ಮ್ಯಾನಿಫೆಸ್ಟ್ ಮಾಡ್ತೀರಾ ನೋಡಿ, ಅದು ನಿಮಗೆ ಸಿಗುತ್ತೆ. Okay, so bye.